ಸಂಪತ್ತಿನ ಮಹಾದ್ವಾರ ತೆರೆಯುವ ವಾಸ್ತು ರಹಸ್ಯಗಳು. ನಮ್ಮ ಯುವ ಬೆಳಕು ಚಾನೆಲ್ಗೆ ಸ್ವಾಗತ. ಹಣಕಾಸಿನ ಮುಗ್ಗಟ್ಟು, ಸಾಲದ ಚಿಂತೆ ಮತ್ತು ಎಷ್ಟು ದುಡಿದರೂ ಮನೆಯಲ್ಲಿ ಹಣ ನಿಲ್ಲದಿರುವ ಸಮಸ್ಯೆಗಳು ನಿಮ್ಮನ್ನು ಕಾಡುತ್ತಿವೆಯೇ? ಹಾಗಿದ್ದರೆ ಈ ವಿಡಿಯೋ ನಿಮಗಾಗಿ. ಈ ದಿನ ನಾವು ಪ್ರಾಚೀನ ಶಾಸ್ತ್ರ ಮತ್ತು ವಾಸ್ತು ಪ್ರಕಾರ ತಕ್ಷಣಕ್ಕೆ ನಿಮ್ಮ ಅದೃಷ್ಟವನ್ನು ಬದಲಾಯಿಸಿ ಅನಿರೀಕ್ಷಿತವಾಗಿ ಸಂಪತ್ತಿನ ಮಹಾಪೂರ ತರುವ ಕೆಲವು ಸರಳ ಮತ್ತು ಪ್ರಬಲ ರಹಸ್ಯಗಳನ್ನು ತಿಳಿಸುತ್ತೇವೆ. ಈ ಪರಿಹಾರಗಳನ್ನು ನಿಮ್ಮ ಮನೆಯಲ್ಲೇ ಯಾವುದೇ ಖರ್ಚಿಲ್ಲದೆ ಮಾಡಬಹುದು. ಇದನ್ನು ಸಂಪೂರ್ಣವಾಗಿ ನೋಡಿದ ನಂತರ ನಿಮ್ಮ ಜೀವನದಲ್ಲಿ ನೀವು ಖಂಡಿತ ಪವಾಡವನ್ನು ಕಾಣುವಿರಿ. ಮನೆಯ ಮುಖ್ಯದ್ವಾರಕ್ಕೆ ಸಂಪತ್ತು ಆಕರ್ಷಿಸುವ ವಾಸ್ತುಮಂತ್ರ. ನಿಮ್ಮ ಮನೆಯ ಮುಖ್ಯದ್ವಾರದ ಮೇಲೆ ಬರುವ ಸಂಪತ್ತಿನ ಪ್ರಮಾಣ ನಿರ್ಧರಿತವಾಗಿರುತ್ತದೆ. ಮುಖ್ಯದ್ವಾರದ ಬಲಭಾಗದಲ್ಲಿ ಕೆಂಪು ಕುಂಕುಮ ಮತ್ತು ಅರಿಶಿಣದಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಬರೆಯಿರಿ. ಈ ಚಿಹ್ನೆಯನ್ನು ಪ್ರತಿ ಮಂಗಳವಾರ ಅಥವಾ ಶುಕ್ರವಾರ ಪುನಃ ಹೊಸದಾಗಿ ಬರೆಯುವುದರಿಂದ ಇದು ನಕಾರಾತ್ಮಕ ಶಕ್ತಿಯನ್ನು ಸಂಪೂರ್ಣವಾಗಿ ತಡೆದು ಧನಾತ್ಮಕ ಶಕ್ತಿಯ ಪ್ರವಾಹವನ್ನು ಮನೆಯೊಳಗೆ ಆಕರ್ಷಿಸುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಅಲ್ಲದೆ ನಿಮ್ಮ ದ್ವಾರದ ಮೇಲೆ ಕೆಂಪು ಬಣ್ಣದ ಸ್ವಚ್ಛವಾದ ತಾಮ್ರದ ಬಟ್ಟಲಿನಲ್ಲಿ ನೀರನ್ನು ಇರಿಸುವುದರಿಂದ ಮನೆಯಲ್ಲಿ ಐಶ್ವರ್ಯ ವೃದ್ಧಿಯಾಗುತ್ತದೆ. ಅಡುಗೆ ಮನೆಯ ಸರಳ ವಸ್ತುಗಳಲ್ಲಿ ಅಡಗಿರುವ ಲಕ್ಷ್ಮೀ ಕೃಪೆ. ವಾಸ್ತು ಪ್ರಕಾರ ಅಡುಗೆ ಮನೆಯು ಮನೆಯ ಸಂಪತ್ತಿನ ಸ್ಥಾನವಾಗಿದೆ. ಇಲ್ಲಿ ಮಾಡುವ ಚಿಕ್ಕ ಬದಲಾವಣೆಗಳು ದೊಡ್ಡ ಫಲಿತಾಂಶ ನೀಡುತ್ತವೆ. ಅಡುಗೆ ಮನೆಯ ಈಶಾನ್ಯ, ನಾರ್ತ್ ಈಸ್ಟ್ ಮೂಲೆಯಲ್ಲಿ ಒಂದು ಚಿಕ್ಕ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ಹಾಕಿ ಇಡುವುದರಿಂದ ಹಣಕಾಸಿನ ಸಮಸ್ಯೆಗಳು ತಕ್ಷಣ ದೂರವಾಗುತ್ತವೆ ಮತ್ತು ಮನೆಯಲ್ಲಿ ಸಂಪತ್ತು ನಿಲ್ಲುತ್ತದೆ. ಇದರೊಂದಿಗೆ ಶುಕ್ರವಾರದಂದು ಒಂದು ಚಿಟಿಕೆ ಅರಿಶಿಂಗವನ್ನು ತೆಗೆದುಕೊಂಡು ಲಕ್ಷ್ಮೀದೇವಿಯ ನಾಮಸ್ಮರಣೆ ಮಾಡಿ ಅದನ್ನು ಹಣದ ಪೆಟ್ಟಿಗೆ, ಕ್ಯಾಶ್ ಬಾಕ್ಸ್ನಲ್ಲಿ ಅಥವಾ ನೀವು ಹಣ ಇಡುವ ಸ್ಥಳದಲ್ಲಿ ಇರಿಸುವುದರಿಂದ ಸಂಪತ್ತಿನ ಹರಿವು ಸದಾಕಾಲ ಮುಂದುವರಿಯುತ್ತದೆ. ಯಾವುದೇ ಕಾರಣಕ್ಕೂ ಅಡುಗೆ ಮನೆಯಲ್ಲಿ ಬಳಸಿದ ಪಾತ್ರೆಗಳನ್ನು ರಾತ್ರಿ ಇಡಬಾರದು. ಇದು ದಾರಿದ್ರ್ಯಕ್ಕೆ ದಾರಿ ಮಾಡಿಕೊಡುತ್ತದೆ. ಪರ್ಸ್ ಎಂದಿಗೂ ಖಾಲಿಯಾಗದಿರಲು 5 ಪ್ರಬಲ ರಹಸ್ಯಗಳು. ನಿಮ್ಮ ಪರ್ಸನ್ನು ಎಂದಿಗೂ ಸಂಪೂರ್ಣವಾಗಿ ಖಾಲಿ ಇಡಬೇಡಿ. ಪರ್ಸ್ನಲ್ಲಿ ಹರಿದ ನೋಟುಗಳು, ಉಪಯೋಗಿಸದ ಹಳೆಯ ಬಿಲ್ಗಳು ಅಥವಾ ಮೃತ ವ್ಯಕ್ತಿಗಳ ಫೋಟೋಗಳನ್ನು ಇಡುವುದು ತಪ್ಪು. ಬದಲಾಗಿ ಪರ್ಸ್ನಲ್ಲಿ ಒಂದೇ ಒಂದು ಶುಭ ಮೂರುಕಾಲು ನಾಣ್ಯವನ್ನು ಅಥವಾ ಶ್ರೀಗಂಧದ ಎಲೆಯನ್ನು ಇಡುವುದರಿಂದ ಹಣದ ಹರಿವು ನಿರಂತರವಾಗಿರುತ್ತದೆ ಮತ್ತು ಅನಗತ್ಯ ಖರ್ಚು ಕಡಿಮೆಯಾಗುತ್ತದೆ. ಹೆಚ್ಚುವರಿಯಾಗಿ ಹಣವನ್ನು ಎಂದಿಗೂ ಮಡಚದೆ ನೇರವಾಗಿ ಇಡಬೇಕು ಮತ್ತು ನಿಮ್ಮ ಸಂಪೂರ್ಣ ಆದಾಯದ 10% ಮೊತ್ತವನ್ನು ಪ್ರತ್ಯೇಕವಾಗಿ ಇರಿಸುವುದರಿಂದ ಅದು ತನ್ನಿಂತಾನೇ ಹೆಚ್ಚಾಗುತ್ತದೆ.
ಸಾಲ ಮುಕ್ತಿಗೆ ಮತ್ತು ನಿದ್ರೆಯಲ್ಲಿ ಅದೃಷ್ಟ ಬದಲಾಯಿಸುವ ವಾಸ್ತು. ರಾತ್ರಿ ಮಲಗುವ ಮೊದಲು ನಿಮ್ಮ ಮಲಗುವ ಕೋಣೆಯಲ್ಲಿ ಕೆಲವು ವಾಸ್ತು ದೋಷಗಳನ್ನು ಸರಿಪಡಿಸಬೇಕು. ನಿಮ್ಮ ಹಾಸಿಗೆಯ ಮುಂದೆ ಕನ್ನಡಿ ಇದ್ದರೆ ಅದನ್ನು ಮುಚ್ಚಿ. ಇದು ದಾಂಪತ್ಯ ಕಲಹ ಮತ್ತು ಸಾಲದ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ. ದಿಂಬಿನ ಕೆಳಗೆ ಕೆಂಪು ಬಟ್ಟೆಯಲ್ಲಿ ಸುತ್ತಿದ 5 ಲವಂಗಗಳನ್ನು ಇಟ್ಟುಕೊಂಡು ಮಲಗುವುದರಿಂದ ಕೆಟ್ಟ ಶಕ್ತಿಗಳು ದೂರವಾಗಿ ಸಂಪತ್ತಿನ ಮಾರ್ಗಗಳು ತೆರೆಯುತ್ತವೆ. ನಿಮ್ಮ ಮನೆಯಲ್ಲಿ ನೀರು ಸೋರಿಕೆಯಾಗುತ್ತಿದ್ದರೆ ಅದನ್ನು ತಕ್ಷಣ ಸರಿಪಡಿಸಿ, ಇಲ್ಲವಿದ್ದರೆ ನಿಮ್ಮ ಹಣವು ನೀರಿನಂತೆ ಹರಿದು ಹೋಗುತ್ತದೆ. ಪ್ರತಿ ಶುಕ್ರವಾರದಂದು ಲಕ್ಷ್ಮೀ ಕೃಪೆ ಗಳಿಸುವ ಸುಲಭ ಪೂಜಾ ವಿಧಿ. ಪ್ರತಿ ಶುಕ್ರವಾರದಂದು ಈ ಸರಳ ವಾಸ್ತು ಪರಿಹಾರಗಳನ್ನು ಅನುಸರಿಸುವುದರಿಂದ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಶಾಶ್ವತವಾಗಿ ನೆಲೆಸುತ್ತಾಳೆ ಮತ್ತು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಉಂಟಾಗುತ್ತವೆ ಎಂದು ಬಲವಾಗಿ ತಿಳಿಸಿ. ಶುಕ್ರವಾರ ಸಾಯಂಕಾಲ ತುಳಸಿ ಗಿಡದ ಮುಂದೆ ತುಪ್ಪದ ದೀಪ ಹಚ್ಚಿ ಲಕ್ಷ್ಮೀದೇವಿಯ ನಾಮಸ್ಮರಣೆ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಹೆಚ್ಚಿನ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇಂತಿ ನಿಮ್ಮ ಯುವ ಬೆಳಕು.